Healing Therapy ಅನ್ನೋದನ್ನ ಬರೀ ಫೀಮೇಲ್ ಕ್ಯಾಂಡಿಡೇಟ್ಸೇ ತಗೊಂಡು ಕೋರ್ಸ್ಗಳನ್ನ ತಗೊಂಡು ಮಾಡಬೇಕಾ?
Healing ಎಬಿಲಿಟಿ ಅನ್ನೋದು ಈಗ ಯಾರ್ದು ಚರ್ಮ ಕಟ್ ಮಾಡಿದ್ರು ಎಲ್ಲಾರ ರಕ್ತ ನಿಂತು ಹೀಲ್ ಆಗುತ್ತಲ್ವಾ? ತುಂಬಾ ಜನಕ್ಕೆ ಅನ್ಸುತ್ತೆ ಹೀಲರು ಥೆರಪಿಸ್ಟ್ ಅಂದ್ರೆ ಹೆಣ್ಮಕ್ಳು ಮಾತ್ರ ಅಂತ. ನೋ.
ಸೊ ಈ ಒಂದು Healing Therapy ಕೋರ್ಸಲ್ಲಿ ಕೀ ಕಾನ್ಸೆಪ್ಟ್ಸ್ ಅಂತ ಬಂದರೆ ಯಾವ ಒಂದು ಕಾನ್ಸೆಪ್ಟ್ಗಳನ್ನ ನೀವು ಕವರ್ ಮಾಡ್ಕೊಡ್ತೀರಾ?
ಎಸ್, ಬೇಸಿಕ್ ಲೆವೆಲಿಂದ ಸುಪ್ತ ಮನಸ್ಸು ಅಂದ್ರೆ ಏನು, Energy ಅಂದ್ರೆ ಏನು, ಸುಮಾರು 32ರಿಂದ 33 ಟಾಪಿಕ್ಸ್ ಇದೆ. ಎಸ್,
ಸೊ ಈ ಒಂದು ಟ್ರೈನಿಂಗಲ್ಲಿ ಪ್ರಾಕ್ಟಿಕಲ್ ಟ್ರೈನಿಂಗ್ ಅಂತ ಏನಾದರೂ ಮಾಡ್ತೀರಾ?
ಪ್ಯಾರ್ಲಲಿ ಥಿಯರಿ ಹೇಳ್ಕೊಡ್ತಾ ಹೇಳ್ಕೊಡ್ತಾನೆ ಅಲ್ಲೇ ಲೈವ್ ಡೆಮೋ ಮೂಲಕ ಅವ್ರು ಅದನ್ನು ಮಾಡೋದನ್ನ ಕಲಿತಾರೆ. ಇಂಡಿವಿಜುವಲ್ ಎದುರುಗಡೆ ಕೂತಾಗ ಅವ್ರಿಗೆ ಹೇಗೆ ಅದನ್ನು ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತಿಲ್ಲದೆ ಇದ್ರೆ course will not be complete in itself.
So ಈ ಒಂದು ಕೋರ್ಸಲ್ಲಿ ಲೆವೆಲ್ಸ್ ಅಂತ ಏನಾದರೂ ಇರುತ್ತಾ?
ನಾನು ಸುಮಾರು 30ಕ್ಕಿಂತ ಹೆಚ್ಚು ಕಂಟ್ರಿಗಳಲ್ಲಿ ಬೇರೆ ಬೇರೆ ಥೆರಪಿಸ್ಟ್ಗಳ ಹತ್ರ ಬೇರೆ ಬೇರೆ ವಿದ್ಯೆಗಳನ್ನು ಕಲ್ತಿದ್ದೀನಿ. ಸೊ ನನ್ನ ಮೂಲಕ ಅಷ್ಟು ವಿಚಾರಗಳು ಪಾಸ್ ಆನ್ ಆಗುತ್ತೆ. ಇದನ್ನು ಯಾಕೆ ನಾನು ಇಷ್ಟು ಕಾನ್ಫಿಡೆನ್ಸಲ್ಲಿ ಹೇಳ್ತಿದ್ದೀನಿ ಅಂದರೆ, ಈ ಪ್ರೀವಿಯಸ್ ಬ್ಯಾಚಸಲ್ಲಿ ಥೆರಪಿಸ್ಟ್ಗಳನ್ನ ಕ್ರಿಯೇಟ್ ಮಾಡಿದ್ದೀನಿ.
So when it comes to healing therapy, science ಮತ್ತು ಸ್ಪಿರಿಚುಯಾಲಿಟಿ ಅನ್ನೋದನ್ನ ಹೇಗೆ ನೀವು ಎರಡೂ ತಗೊಂಡು ಈ ಒಂದು Healing Therapy ಕೋರ್ಸ್ನ ನೀವು ಟೀಚ್ ಮಾಡ್ತೀರಾ?
ಎಸ್, ಯಾಕಂದರೆ ಬೇಗ ರಿಸಲ್ಟ್ಸ್ ಬರಬೇಕು ಅಂದರೆ ನಾವು ಬರೀ ಒಂದು ಜಾನರಲ್ಲಿ ಟ್ರೀಟ್ ಮಾಡಿದ್ರೆ ಆಗಲ್ಲ. ಅವ್ರ ಮನಸ್ಸು ಅವ್ರ Energy ಎರಡನ್ನೂ ನಾವು ನೋಡಬೇಕಾಗತ್ತೆ. ಆಧ್ಯಾತ್ಮಿಕ ಸಾಧನೆ ಜೊತೆಯಲ್ಲೇ ಇದನ್ನು ಕೂಡ ಹೇಳ್ಕೊಡ್ತೀನಿ, ಅದರಲ್ಲಿ ಡೌಟೇ.
ಸೊ ಈ ಒಂದು ಪರ್ಟಿಕ್ಯುಲರ್ ಕೋರ್ಸ್ ಸರ್ಟಿಫೈಡ್ ಕೋರ್ಸ್ ಆಗಿರುತ್ತಾ ಅಥವಾ ಏನಾದರೂ?
It is a certification course because I want them to practice eventually.
Healing therapy education ಅಂತ ನೋಡೋದಾದ್ರೆ what is your long term vision?
ನಾನು ಖಂಡಿತ ಒಂದು ಇಂಟರ್ನ್ಯಾಷನಲ್ ರಿಸರ್ಚ್ ಸೆಂಟರ್ನ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀನಿ.
ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಾನು ರಮ್ಯಾ. ಕಳೆದ ಒಂದು ಎಪಿಸೋಡ್ನಲ್ಲಿ ಡ್ರಗ್ಲೆಸ್ ಥೆರಪಿಯ ಬಗ್ಗೆ Dr Purvi ಅವರು ಸಾಕಷ್ಟು ವಿಚಾರಗಳನ್ನ ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ರು. ಆದರೆ ಈ ಒಂದು ಎಪಿಸೋಡಲ್ಲಿ Healing ಥೆರಪಿಯ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಅವ್ರ ಮೂಲಕನೇ ತಿಳ್ಕೊಳ್ಳೋಣ. ಹಾಗಿದ್ರೆ ಬನ್ನಿ, ಮತ್ತೊಮ್ಮೆ Dr Purvi ಅವರೇ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you ಅಮ್ಮ.
ಸೊ ಕಳೆದ ಒಂದು ಎಪಿಸೋಡ್ನಲ್ಲಿ ನೀವು Healing Therapy ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ರಿ.
ರೈಟ್,
ಸೊ ಈ ಒಂದು ಎಪಿಸೋಡಲ್ಲಿ ಮತ್ತಷ್ಟು ವಿಚಾರಗಳನ್ನ ಮಾತಾಡೋಣ.
ಎಸ್,
ಸೊ ಡೆಫಿನೆಟ್ಲಿ ಇವಾಗ Healing Therapy ಬಗ್ಗೆ ಆಗಲೇ ಹೇಳ್ತಾ ಇದ್ರಿ.
ಹೌದು
ಸೊ Healing ಥೆರಪಿಯನ್ನು ಕೋರ್ಸ್ಗಳ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ರಿ.
ಹೌದು,
ಸೊ ಅದು ಎಷ್ಟು ತಿಂಗಳವರೆಗೆ ಆ ಒಂದು ಕೋರ್ಸ್ನೆಲ್ಲ ಕಲ್ತ್ಕೊಬೇಕಾಗುತ್ತೆ?
ಎಸ್. ಸೊ ಮೊದಲನೇದಾಗಿ ಒಬ್ಬ ವ್ಯಕ್ತಿಗೆ ಅಥವಾ ನಮ್ಮ ಸ್ಟೂಡೆಂಟ್ಗೆ ಅಥವಾ ನಮ್ಮ ಫಾಲೋವರ್ಸ್ಗೆ ನಾನು ಥೆರಪಿಸ್ಟ್ ಆಗಬೇಕು ಅಂತ ಆಸಕ್ತಿ ಇದ್ದರೆ ಆಗ ಒಂದು ಡೆಡಿಕೇಟೆಡ್ ಆಗಿ ಅದರಲ್ಲಿ ಇಂಡಲ್ಜ್ ಆಗೋಕೆ ಅವ್ರಿಗೆ ಇಂಟ್ರೆಸ್ಟ್ ಇರಬೇಕು.
ಹ್ಮ್
ಯಾಕಂದರೆ ಈಗ ತುಂಬ ಜನ ವರ್ಕಿಂಗ್ ಇರ್ತಾರೆ, ಟೀಚರು ಅಥವಾ ಇಂಜಿನಿಯರು ಬೇರೆ ಏನೋ ಕೆಲಸ ಮಾಡ್ತಾ ಇರ್ತಾರೆ. ಅದ್ರ ಜೊತೆಯಲ್ಲಿ ಈ ಸೈನ್ಸಸ್ ತಿಳ್ಕೊಳ್ಬೇಕು ಅಂತ ತುಂಬ ಕ್ಯೂರಿಯಾಸಿಟಿ ಇರುತ್ತೆ. ಎಸ್ಪೆಷಲಿ ನನ್ನ ಹತ್ರ ಟ್ರೀಟ್ಮೆಂಟಿಗೆ ಬಂದಿರೋರು ಅಥವಾ ಈ ಹಿಂದೆ ಚಿಕ್ಕ ಪುಟ್ಟ ವರ್ಕ್ಶಾಪ್ಸ್ಗಳನ್ನ ಅಟೆಂಡ್ ಮಾಡಿರೋರಿಗೆ ಈ ಒಂದು ಕಂಪ್ಲೀಟ್ ಕೋರ್ಸ್ ತಿಳ್ಕೊಳ್ಬೇಕು ಅಂತ ಆಸಕ್ತಿ ಇರುತ್ತೆ.
ಹ್ಮ್
ಅದಕ್ಕೆ ಡೆಡಿಕೇಟೆಡ್ ಟೈಮ್ ಅವರು ಅಲಾಟ್ ಮಾಡೋಕ್ಕಾದರೆ ಖಂಡಿತ ಅವರು ಕೂಡ Healer ಆಗಿ ಅಥವಾ ಥೆರಪಿಸ್ಟ್ ಆಗಿ ಕಾರ್ಯನಿರ್ವಹಿಸುವಂತಹ ಒಂದು ಕ್ರಿಯೆಯಲ್ಲಿ ತೊಡಗಿಸ್ಕೊಳ್ಬಹುದು.
ಹ್ಮ್ ಹ್ಮ್
ಬಟ್ ಅಕಸ್ಮಾತ್ ಈ ಒಂದು ಥಿಯರಿ ಕ್ಲಾಸಸ್ಸು 6 ತಿಂಗಳ ಕಾಲ ನಡೆಯುತ್ತೆ, ಭಾನುವಾರದೊತ್ತಿರುತ್ತೆ ಈ ಕ್ಲಾಸಸ್ಸು.
ಅವ್ರಿಗೆ ಅಟೆಂಡ್ ಮಾಡೋಕ್ಕಾಗಲ್ಲ ಕಾರಣಾಂತರದಿಂದ ಅಂದರೆ ಆನ್ಲೈನಲ್ಲಿ ಅವ್ರಿಗೆ ಏನು ಸಪೋರ್ಟ್ ಕೊಡಬಹುದು ಅದು ಇರುತ್ತೆ. ಯಾಕಂದರೆ ನಮ್ಮ ಸ್ಟೂಡೆಂಟ್ಸ್ ಕೆಲವರು ಬೇರೆ ಬೇರೆ ದೇಶದಲ್ಲೂ ಇದ್ದಾರೆ ಈ ಕೋರ್ಸಲ್ಲೇ ಜಾಯ್ನ್ ಆಗ್ತಾ ಇರೋರು. ಅವ್ರಿಗೆ ಅನುಕೂಲ ಆಗೋಕ್ಕೆ ನಾವು ಆ ರೆಕಾರ್ಡಿಂಗ್ನ ಲೈವ್ ಆಗಿ ಅವ್ರಿಗೆ ಅವೈಲೇಬಲ್ ಮಾಡೋಕ್ಕೆ ಕೂಡ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಬಟ್ ಆಫ್ಲೈನಲ್ಲೇ ಡೈರೆಕ್ಟಾಗಿ ನೀವು ನನ್ನ ಜೊತೆಯಲ್ಲೇ ಬಂದು ನನ್ನ ಕ್ಲಿನಿಕಲ್ಲೇ ಕಲಿಯೋಕ್ಕೆ ಸಾಧ್ಯ ಆಗೋದ್ರಿಂದ ಆ ಒಂದು ಆಪರ್ಚುನಿಟಿನ ಅವರು ತೊಗೊಳ್ಬಹುದು.
ಓಕೆ.
ಸೊ ಈ ಕೋರ್ಸು 6 ಮಂತ್ಸ್ ಇರುತ್ತೆ. 6 ಮಂತ್ಸ್ ಒಂದು intense ಥಿಯರಿ ಮತ್ತು ಪ್ರಾಕ್ಟಿಕಲ್ ಎಕ್ಸ್ಪೋಜರ್ ಇರುತ್ತೆ.
ಓಕೆ.
ಅದಲ್ಲದೆ ಅವ್ರಿಗೆ ಇನ್ನೊಂದು ಸ್ವಲ್ಪ ಎಕ್ಸ್ಪೋಜರ್ ಬೇಕು ಅಂದರೆ ನಾನು 1 ಇಯರ್ವರೆಗೂ ಅವ್ರಿಗೆ ಖಂಡಿತ ಸಪೋರ್ಟಿವ್ ಆಗಿ ಆ ಪ್ರಾಕ್ಟೀಸಸ್ ಮಾಡೋಕ್ಕೆ ಸಹಾಯ ಮಾಡ್ತೀನಿ.
ಓಕೆ. ಸೊ ಈ ಒಂದು Healing Therapy ಕೋರ್ಸಲ್ಲಿ ಮೇಯ್ನ್ ಆಗಿ ಒಂದು ಕೀ ಕಾನ್ಸೆಪ್ಟ್ಸ್ ಅಂತ ಬಂದರೆ ಯಾವ ಒಂದು ಕಾನ್ಸೆಪ್ಟ್ಗಳನ್ನ ನೀವು ಕವರ್ ಮಾಡ್ಕೊಡ್ತೀರಾ?
ಎಸ್, ಸೊ ನನ್ನ ಪ್ರೈಮರಿ ಸ್ಪೆಷಲೈಸೇಷನ್ ನಿಮ್ಗೆ ಗೊತ್ತಿರೋ ಹಾಗೆ drugless therapy, alternative medicine. So alternative ಮೆಡಿಸಿನಲ್ಲಿ basic ಲೆವೆಲಲ್ಲಿ ನಮಗೆ ಬೇಕಾಗೋದು ಒಬ್ಬ ಮನುಷ್ಯನ ಸುಪ್ತ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋದು.
ಓಕೆ.
ಅದರಲ್ಲಿ ನಾವು ಕೇವಲ ರ್ಯಾಪಿಡ್ Hypnosis ಅಥವಾ ಸ್ಟೇಜ್ Hypnosis ಅಥವಾ ಸಂಮೋಹಿನಿ ಥರದ್ದು ಸುಮ್ಮನೆ ಸೂಪರ್ಫಿಷಿಯಲ್ ಆಗಿ ಕಲ್ತ್ರೆ ನಮಗೆ ಆ ವ್ಯಕ್ತಿಗೆ ಟ್ರೀಟ್ಮೆಂಟ್ ಮಾಡೋಕ್ಕೆ ಸಹಾಯ ಆಗಲ್ಲ.
ಓಕೆ.
ಅದಕ್ಕೆ ಕ್ಲಿನಿಕಲ್ Hypnosis ಅಂತ ಕರಿತೀವಿ. ಆ ವ್ಯಕ್ತಿಯ ಸಬ್ಕಾನ್ಷಿಯಸ್ ಮೈಂಡನ್ನು ಆಕ್ಸೆಸ್ ಮಾಡಿ ಅಲ್ಲಿರೋ ಭಾವನೆಗಳು, ಮೆಮರಿ, ಟ್ರಾಮಾ, ವಿಚಾರಗಳು ಅಥವಾ ಅವರೇ ಅನಲೈಸ್ ಮಾಡೋಕ್ಕಾಗುವಂತಹ ನೆಗೆಟಿವಿಟಿ, ಬ್ಲಾಕೇಜಸ್ ಇದನ್ನೆಲ್ಲ ಅವರು ಅನಲೈಸ್ ಮಾಡಿ ಹೀಲ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುವಂಥ ಒಂದು ವಿಚಾರ ಅವ್ರಿಗೆ ಗೊತ್ತಿರಬೇಕು.
ಹ್ಮ್ ಹ್ಮ್ ಹ್ಮ್
ಆ ಒಂದು ನಿಟ್ಟಿನಲ್ಲಿ ಮೊದಲನೇದಾಗಿ ಬೇಸಿಕ್ ಲೆವೆಲಿಂದ ಸುಪ್ತ ಮನಸ್ಸು ಅಂದರೆ ಏನು, Energy ಅಂದರೆ ಏನು, ಆ ಎನರ್ಜಿನ ಸೆಲ್ಫ್ ಹೀಲಿಂಗಿಗೆ ಹೇಗೆ ಉಪಯೋಗಿಸ್ಕೊಳ್ಳೋದು, ಈ ಎನರ್ಜಿನ ಬಳಸ್ಕೊಂಡು ನಾವು ಯಾವ ಥರ ಐಡೆಂಟಿಫೈ ಮಾಡ್ಬೋದು ಕಾಯಿಲೆಗಳನ್ನು, ಮತ್ತು ಅದು ಅಲ್ಲದೇನೆ ಸುಮಾರು ಬೇರೆ ಬೇರೆ ಥೆರಪೀಸ್ ಇದೆ. That could be about aura healing ಅಥವಾ ಚಕ್ರ ಕ್ಲೆನ್ಸಿಂಗ್ ಇರಬಹುದು, ಅಥವಾ ನಾವು ಫಸ್ಟು ನಮ್ಮನ್ನು ನಾವು ಅನಲೈಸ್ ಮಾಡ್ಕೊಳ್ಳೋಕ್ಕೆ ಕೆಲವೊಂದು ವಿಚಾರಗಳನ್ನು ಅರ್ಥ ಮಾಡ್ಕೊಳ್ತೀವಿ ಫ್ರಮ್ the ಬರ್ತ್. ಅದು ನಮ್ಮ ಚೈಲ್ಡ್ಹುಡ್ ಮೆಮರಿದಿರ್ಬೋದು, ಇಮೋಷ್ನಲಿ ಯಾವೆಲ್ಲ ಟ್ರಾಮಾಗಳಾಗಿದೆ ಅನ್ಬೋದು, ಆ್ಯಂಡ್ ತುಂಬ ಹೆಚ್ಚು ಕಾಯಿಲೆಗಳಿಗೆ ಮೂಲ ಆಗಿರುವಂಥ ನೆಗೆಟಿವ್ ಬ್ಲಾಕೇಜಸ್ ಬಗ್ಗೆ Negative Energy ರಿಮೂವಲ್ ಇರಬಹುದು, ಯಾವುದಾದ್ರೂ ಬೇರೆ ಬೇರೆ ಕೆಟ್ಟ ಶಕ್ತಿಯನ್ನು ಹ್ಯಾಂಡಲ್ ಮಾಡುವಂಥ ಒಂದು ಸಾಮರ್ಥ್ಯ ಇಲ್ಲದೇ ಇದ್ದರೆ ಕ್ಲೈಂಟಲ್ಲಿ ಅದೇ ಪ್ರಮುಖ ಸಮಸ್ಯೆ ಆಗಿದ್ದರೆ ನಮ್ಗೆ ಅದು ಅಡ್ರೆಸ್ ಮಾಡೋಕ್ಕಾಗಲ್ಲ.
ಹ್ಮ್
ಅದಕ್ಕೆ ಫಸ್ಟ್ ನಾವು ಎಂಪವರ್ಮೆಂಟ್ ತೊಗೋಬೇಕು ಆ ಥರದ್ದೆಲ್ಲ ಎನರ್ಜೀಸ್ ಜೊತೆ ಹ್ಯಾಂಡಲ್ ಮಾಡೋಕ್ಕೆ. ಆ ಕ್ಲೆನ್ಸಿಂಗ್ ಮೊಡ್ಯಾಲಿಟೀಸ್ ಇರಬಹುದು. ಈ ಥರದ್ದು ಸುಮಾರು ನಾನೀಗ ಬ್ಲೂ ಪ್ರಿಂಟಲ್ಲಿ ಹಾಕಿರೋದೇ ಸಿಲೆಬಸ್ಸಲ್ಲಿ, ಕರಿಕ್ಯುಲಮಲ್ಲಿ ಸುಮಾರು 32ರಿಂದ 33 ಟಾಪಿಕ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಮೆನ್ಷನ್ ಮಾಡ್ತೀನಿ, ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ. ಅದಲ್ಲದೆ ಫ್ಲೋ ಅಲ್ಲಿ I am sure ಅದು 50 ಹತ್ರ ಹತ್ರ ಹೋಗಬಹುದು, because last ಬ್ಯಾಚಲ್ಲೂ ಕೂಡ ನಾವು ಹೇಳಿದ್ದಕ್ಕಿಂತ ಆಲ್ಮೋಸ್ಟ್ 2 ಟೈಮ್ಸ್ ಹೆಚ್ಚು Energy ಮಾಡ್ಕೊಳ್ಳೋದು, ಹೌಸ್ ಕ್ಲೆನ್ಸಿಂಗ್ ಮಾಡೋದು, ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಷನ್ಸ್ ಮಾಡೋದು, ಈ ಥರದ್ದು.
ಹ್ಮ್ ಹ್ಮ್
ಅಥವಾ ಅಕಸ್ಮಾತ್ ಆ ಕ್ಲೈಂಟಿಗೆ ಪಾಸ್ಟ್ ಲೈಫ್ ರಿಗ್ರೆಷನ್ನೇ ಮಾಡಬೇಕು ಅಂತಿದ್ರೆ ಅದು ಸೂಕ್ತ ಆಗಿದ್ದರೆ ಆ ಥರದ ಥೆರಪಿಗಳಿರಬಹುದು. ಆ್ಯಂಡ್ ನೆಗೆಟಿವ್ ಥಾಟ್ಸನ್ನು ಹ್ಯಾಂಡಲ್ ಮಾಡುವಂಥದ್ದಿರಬಹುದು, ಅಥವಾ ಕೆಲವೊಂದು ಚಟಗಳು, ಅಭ್ಯಾಸಗಳು ಭಾವನಾತ್ಮಕವಾಗಿ ರೂಢಿಗೆ ಬಂದು ಕಾಯಿಲೆಗಳು ಬಂದಿರುತ್ತೆ, ಅದನ್ನು ಅಪ್ರಾಪ್ರಿಯೇಟಾಗಿ ಹ್ಯಾಂಡಲ್ ಮಾಡುವಂಥದ್ದಿರಬಹುದು. ಇದ್ರ ಜೊತೆಯಲ್ಲಿ Subconscious Mind ಬಗ್ಗೆ ಹೇಳ್ಕೊಡೋದ್ರಿಂದ ಲಾ ಆಫ್ ಅಟ್ರಾಕ್ಷನ್ನು ಅಥವಾ ಮ್ಯಾನಿಫೆಸ್ಟೇಷನ್ನು, ಅಥವಾ ಅವ್ರಿಗೆ ಯಾರಿಗೋ ಸಮಸ್ಯೆ ಇದ್ದು ಅವರು ಕುಗ್ಗು ಹೋಗಿದ್ದಾರೆ, ಆ ಎಂಥೂಸಿಯಾಸಮ್ನ ಮತ್ತೆ ಪರ್ಸ್ನಾಲಿಟಿ ಲೆವೆಲಲ್ಲಿ ಗ್ರೂಮ್ ಮಾಡುವಂಥ ವಿದ್ಯೆಗಳು, ಈ ಥರದ್ದು ಸುಮಾರು ಆಲ್ಮೋಸ್ಟ್ ನಿಯರಿಂಗ್, ಈಗ ಸದ್ಯಕ್ಕೆ ನಾನು ಮೆನ್ಷನ್ ಮಾಡಿರೋದು ಆಲ್ಮೋಸ್ಟ್ 33 to 35 ಇದೆ.
ಹ್ಮ್
But I am sure in the flow I will be teaching more about whatever is coming under therapist ಆಗೋಕ್ಕೆ ಬೇಕಾಗುವಂಥ ಏನೆಲ್ಲ ಆಟ್ರಿಬ್ಯೂಟ್ಸ್ ಅವ್ರಿಗೆ ಬೇಕು, ಅದರಡೆ ಬರುವಂಥದ್ದನ್ನೆಲ್ಲ ಹೇಳ್ಕೊಡ್ತೀವಿ ಪ್ರಮುಖವಾಗಿ.
ಓಕೆ.
ಎಸ್,
ಸೊ ಈ ಒಂದು ಟ್ರೈನಿಂಗಲ್ಲಿ ಪ್ರಾಕ್ಟಿಕಲ್ ಟ್ರೈನಿಂಗ್ ಅಂತ ಏನಾದರೂ ಮಾಡ್ತೀರಾ ಅಥವಾ ಹ್ಯಾಂಡ್ ಆನ್ ಎಕ್ಸ್ಪೀರಿಯನ್ಸ್ಗಳಿರುತ್ತಾ?
ಹೌದು, ಖಂಡಿತ. ಅದಿಲ್ಲದೇ ಇದ್ದರೆ ಥೆರಪಿಸ್ಟ್ಗಳಿಗೆ ಎಕ್ಸಾಕ್ಟಾಗಿ ಏನೇನು ಕಾಂಪ್ಲಿಕೇಶನ್ಸ್ ಬರುತ್ತೆ, ಯಾವ ಥರ ಅವ್ರ Energy ಜೊತೆ ಕನೆಕ್ಟ್ ಆಗಬೇಕು, ಇದು ಗೊತ್ತಾಗೋದೇ ಇಲ್ಲ. ಆದ್ದರಿಂದ ಪ್ಯಾರ್ಲಲಿ ಥಿಯರಿ ಹೇಳ್ಕೊಡ್ತಾ ಹೇಳ್ಕೊಡ್ತಾನೆ ಅಲ್ಲೇ ಲೈವ್ ಡೆಮೋ ಮೂಲಕ ಅವ್ರು ಅದನ್ನು ಮಾಡೋದನ್ನು ಕಲಿತಾರೆ. ಅದರಲ್ಲಿ ಎರಡನೇ ಪ್ರಶ್ನೆ ಇಲ್ಲ. ಯಾಕಂದರೆ ನಾವು ಆನ್ಲೈನಲ್ಲೇ ಪೂರ್ತಿ ಕಲಿತೀವಿ ಅಂದಾಗ ಅದಕ್ಕೆ ಎಕ್ಸ್ಪೋಜರ್ ಇರಲ್ಲ. ಬಟ್ ಆನ್ಲೈನಲ್ಲಿ ನಾವು ತೊಗೊಳ್ತೀವಿ, ಫಾರಿನಲ್ಲಿ ಇದ್ದೀವಿ ಅನ್ನೋರಿಗೆ ಅದಕ್ಕೆ ಬೇರೆ ಲೈವ್ ವೀಡಿಯೋ ಕಾಲ್ಗಳಲ್ಲಿ ವ್ಯವಸ್ಥೆ ಮಾಡೋದನ್ನು ನಾನು ಪ್ಲ್ಯಾನ್ ಮಾಡಿದ್ದೀನಿ. ಆದರೆ ಆಫ್ಲೈನ್ ಆಗಿರೋದ್ರಿಂದ ನನ್ನ ಕ್ಲಿನಿಕಲ್ಲೇ ಲೈವ್ ಪೇಷಂಟ್ಗಳ ಮೇಲೆ ಒಂದಷ್ಟು ಸಿಮ್ಟಮ್ಗಳು, ಅದಕ್ಕೆ Therapy, ಅದಕ್ಕೆ ಸಂಬಂಧಪಟ್ಟ ಗುಣ ಯಾವ ಥರ ಆಗುತ್ತೆ, ಅದಕ್ಕೆ ನಾನು ಇದನ್ನು ಪ್ರೊಲಾಂಗ್ಡ್ ಕೋರ್ಸ್ ಆಗಿ 6 months intense course ಆಗಿ ಕೊಡ್ತಾ ಇರೋದು.
ಹ್ಮ್.
ಸೊ that ಎಷ್ಟೋ ಕೇಸ್ಗಳನ್ನು ಅವರು ಈ Therapy ಮುಗಿಸೋ ಅಷ್ಟೊತ್ತು, ಕೋರ್ಸ್ ಮುಗಿಸೋ ಅಷ್ಟೊತ್ತಿಗೆ ಎಷ್ಟೋ ಅವ್ರಿಗೆ ಪ್ರಾಕ್ಟಿಕಲ್ ಎಕ್ಸ್ಪೋಜರ್ ಆಗೋಗಿರುತ್ತೆ.
ಓಕೆ. Okay.
So yes, practical exposure will be a part of it. ಅದು ಹ್ಯಾಂಡ್ ಇನ್ ಹ್ಯಾಂಡೇ ಹೋಗುತ್ತೆ.
ಹ್ಮ್ ಹ್ಮ್.
ಆ್ಯಂಡ್ ಅಫ್ಕೋರ್ಸ್ ನಾನು ಅವ್ರಿಗೆ ಹೋಮ್ವರ್ಕ್ ಕೊಡ್ತೀನಿ, ಅವ್ರ ಮನೆಯವರು ಸುತ್ತಮುತ್ತ ಅವ್ರಿಗೆಲ್ಲ ನಾನು ಹೇಳ್ಕೊಟ್ಟಿದ್ದನ್ನು ಮಾಡ್ತಾ ಅವರು ರಿಸಲ್ಟ್ಸ್ ನೋಡ್ತಾನೋ ಅದನ್ನು. Because ಇಲ್ಲಿ ನಾನು ಬರೀ ಒಂದಷ್ಟು ಸೊಫಿಸ್ಟಿಕೇಟೆಡ್ ಥಿಯರಿ ಹೇಳ್ಕೊಟ್ಬಿಡ್ತೇನೆ, ಈಗೆಲ್ಲ ಇಂಟರ್ನೆಟ್ಟಲ್ಲಿ ಏನೇನೋ ಡೌನ್ಲೋಡ್ ಮಾಡ್ಕೊಂಡು ಓದ್ಕೊಂಡ್ಬಿಡ್ಬೋದು.
ಹ್ಮ್ ಹ್ಮ್. ಹ್ಮ್.
ಬಟ್ ಒಬ್ಬ ಇಂಡಿವಿಜುವಲ್ ಎದುರುಗಡೆ ಕೂತಾಗ ಅವರಿಗೆ ಹೇಗೆ ಅದನ್ನು ಹ್ಯಾಂಡಲ್ ಮಾಡಬೇಕು ಅನ್ನೋದು ಗೊತ್ತಿಲ್ಲದೆ ಇದ್ದರೆ ಅದು ಪೂರ್ತಿ ಆಗೋದಿಲ್ಲ. That course will not be complete in itself.
Okay.
So yes, there will be definitely ಕ್ಲೈಂಟ್ನ hands on ಅವ್ರು ಹೇಗೆ ಟ್ರೀಟ್ ಮಾಡಬೇಕು ಅನ್ನೋದ್ರಿಂದ ಲೈವ್ ಡೆಮಾನ್ಸ್ಟ್ರೇಷನ್ವರೆಗೂ ಎಲ್ಲ ಅವೈಲೇಬಲ್ ಇರುತ್ತೆ.
ಓಕೆ. ಸೊ ಈ ಒಂದು ಕೋರ್ಸಲ್ಲಿ ಲೆವೆಲ್ಸ್ ಅಂತ ಏನಾದರೂ ಇರುತ್ತಾ? Like beginners level, advanced and master, ಈ ಥರ ಏನಾದರೂ ಇರುತ್ತಾ?
ಎಸ್. ಸೊ ಅಕಸ್ಮಾತ್ ಅವರು ಇದನ್ನು ಪ್ರೊಫೆಷನಲಿ ಪರ್ಸ್ಯೂ ಮಾಡ್ತಾ ಮಾಡ್ತಾ ಪ್ಯಾರಲಲ್ ಎಜುಕೇಷನ್ ತೊಗೋಬೇಕು, ಸರ್ಟಿಫಿಕೇಷನ್. ಈಗ ಫಾರ್ ಎಕ್ಸಾಂಪಲ್ ನಾನು MDM ಮಾಡಿದ್ದೀನಿ, PhD in alternative medicine, PhD in integrative medicine ಮಾಡಿದ್ದೀನಿ. ಆ ಥರ ಅವರು ಪೋಸ್ಟ್ ಗ್ರಾಜುಯೇಷನ್ ಇದು ಮಾಡಬೇಕು ಅಂದರೆ ಅದಕ್ಕೆ ಸೂಕ್ತವಾದ ಗೈಡೆನ್ಸು, ಅದಕ್ಕೆ ಮೆಂಟರ್ಶಿಪ್ ಮಾಡೋದು, ಅದರ ಸರ್ಟಿಫಿಕೇಷನು, ಅದನ್ನು ಇವೆಂಚುಲಿ ನಾನು ಹೆಲ್ಪ್ ಮಾಡ್ತೀನಿ. ಆದರೆ ಆ educational qualification theory level, university ಲೆವೆಲಲ್ಲಿ ಈಗ ಸದ್ಯಕ್ಕೆ ಪ್ಯಾರಲಲ್ಲಿ ಶುರು ಮಾಡೋದಕ್ಕಿಂತ ಇದನ್ನು ಇವರು ಎಲ್ಲವನ್ನೂ ಕಲಿತು ಅದರಲ್ಲಿ ಅವ್ರಿಗೆ ಇಷ್ಟ ಇರೋ ಸ್ಪೆಷಲೈಸೇಷನ್ ಚೂಸ್ ಮಾಡಿ ಅದರಲ್ಲಿ ನನ್ನ ಸಹಾಯ ತೊಗೊಂಡು ಅದ್ರ ಮೇಲೆ ರಿಸರ್ಚ್ ಮಾಡೋದು ಎನಿ ಡೇ ಬೆಟರ್. ನಾವು ಕೂಡ ಹಾಗೆ ಕಲ್ತಿರೋದು.
ಓಕೆ.
ಬಟ್ ಅವ್ರಿಗೊಂದು ಅಡ್ವಾಂಟೇಜ್ ಏನು ಅಂದರೆ, ಇವಾಗ ನಾನು ಕಲಿಸ್ಕೊಡ್ತೀನಿ ಅಂದರೆ ನಾನು ಸುಮಾರು 30ಕ್ಕಿಂತ ಹೆಚ್ಚು ಕಂಟ್ರಿಗಳಲ್ಲಿ ಬೇರೆ ಬೇರೆ ಥೆರಪಿಸ್ಟ್ಗಳ ಹತ್ರ ಬೇರೆ ಬೇರೆ ವಿದ್ಯೆಗಳನ್ನು ಕಲ್ತಿದ್ದೀನಿ.
ಹ್ಮ್.
ಸೊ ನನ್ನ ಮೂಲಕ ಅಷ್ಟು ವಿಚಾರಗಳು ಪಾಸ್ ಆನ್ ಆಗುತ್ತೆ.
ಓಕೆ.
ಲಕ್ಷಕ್ಕಿಂತ ಹೆಚ್ಚು ಸ್ಟೂಡೆಂಟ್ಸ್ಗೆ ಪಾಠ ಹೇಳ್ಕೊಟ್ಟಿದ್ದೀನಿ ಈ ವಿಚಾರವಾಗಿ. ಅದರ ಅನುಭವ ಅವ್ರಿಗೆ ಸಿಗತ್ತೆ. ಯಾಕಂದರೆ ಎಷ್ಟೋ ಸ್ಟೂಡೆಂಟ್ಸ್ಗಳ ಜೊತೆ ಇಂಟ್ರಾಕ್ಟ್ ಮಾಡ್ಬೇಕಾ ನಮ್ಗೆ ಎಷ್ಟೋ ಬೇರೆ ಬೇರೆ ಮೆಥಡ್ಸ್ ಗೊತ್ತಾಗಿರುತ್ತೆ.
ಹ್ಮ್.
ಎಷ್ಟೋ ಸಾವಿರ ಜನ, 40,000ಕ್ಕಿಂತ ಹೆಚ್ಚು ಸೆಷನ್ಸ್ ಅಂದರೆ ನೀವು ಲೆಕ್ಕ ಹಾಕೋಬೋದು ಎಷ್ಟು ಒಂದು ಹ್ಯೂಜ್ ಲೈಬ್ರರಿ ಇದೆ ನಮ್ಮ ಸಂಸ್ಥೆಯಲ್ಲಿ ಅಂತ. ಆ ಒಂದು ಕೇಸ್ ಸ್ಟಡೀಸನ್ನು ನಾನು ಕಾನ್ಸ್ಟೆಂಟಾಗಿ ಶೇರ್ ಮಾಡ್ತೀನಿ.
ಓಕೆ.
ಸೊ ಈ ಎಲ್ಲ ಎಕ್ಸ್ಪೋಜರ್ ಇದ್ದಾಗ ಏನಾಗುತ್ತೆ, ಅಷ್ಟು ಸಾವಿರ ಜನ, ಅಷ್ಟು ಲಕ್ಷಾಂತರ ಒಂದು ವಿಚಾರಗಳು, ಎಲ್ಲ ಇಂಟರ್ನ್ಯಾಷನಲ್ ಥೆರಪಿಸ್ಟ್ಗಳ ವಿಚಾರಗಳು ಅವ್ರಿಗೆ ಪಾಸ್ ಆನ್ ಆಗುತ್ತೆ.
ಹ್ಮ್
ಬಟ್ ಅದರಲ್ಲಿ ಸರ್ಟಿಫಿಕೇಷನ್ ಕೋರ್ಸಸ್ಗೂ ನಾನು ಅವ್ರಿಗೆ ಗೈಡ್ ಮಾಡ್ತೀನಿ. ಆದರೆ ಬೇಸಿಕ್ ನಂಗೆ ಏನೂ ಗೊತ್ತಿಲ್ಲ ಮೇಡಮ್, ಮೈಂಡ್ ಬಗ್ಗೆನೂ ಗೊತ್ತಿಲ್ಲ, Energy ಅಂದರೆ ಗೊತ್ತಿಲ್ಲ, ನಾನು ನಿಮ್ಮ ಹತ್ರ ಟ್ರೀಟ್ಮೆಂಟ್ ಮಾಡಿಸ್ಕೊಂಡೆ ಚೆನ್ನಾಗಾದೆ ಅಷ್ಟೇ ಬಿಟ್ಟರೆ ಬೇರೆ ಗೊತ್ತಿಲ್ಲ, ಅಥವಾ ನಿಮ್ಮ ವೀಡಿಯೋಸ್ಗಳನ್ನು ನೋಡಿ ಫಾಲೋ ಮಾಡ್ತಾ ಇದ್ದೀನಿ, ನಾನು ಅದರಿಂದ ಹೆಲ್ಪ್ ಆಗಿದೆ, ಅದು ಬಿಟ್ಟರೆ ನನಗೆ ಏನು ಅಂದರೆ ಏನೂ ಐಡಿಯಾ ಇಲ್ಲ.
ಓಕೆ.
ಆ ಲೆವೆಲಿಂದ ಹಿಡಿದು literally ABCD of drugless therapy, ನೀವೇ ಇಂಡಿಪೆಂಡೆಂಟ್ Healer ಆಗಿ ಒಂದು ಕ್ಲಿನಿಕ್ ರನ್ ಮಾಡಿ ಪೇಷಂಟ್ಗಳನ್ನ ನೋಡಿ ಅವ್ರಿಗೆ ಔಷಧ ರೀತಿಯ ಚಿಕಿತ್ಸೆ ಹೇಳ್ಕೊಟ್ಟು ಟ್ರೀಟ್ ಮಾಡೋ ಲೆವೆಲ್ವರೆಗೂ ಕೈ ಹಿಡಿದು ನಡ್ಕೊಂಡು ಹೋಗುವಂಥ ಕೆಲಸ.
ಹ್ಮ್ ಹ್ಮ್
ಇದನ್ನು ಯಾಕೆ ನಾನು ಇಷ್ಟು ಕಾನ್ಫಿಡೆನ್ಸಲ್ಲಿ ಹೇಳ್ತಿದ್ದೀನಿ ಅಂದರೆ, ಈ ಪ್ರೀವಿಯಸ್ ಬ್ಯಾಚಸಲ್ಲಿ ಥೆರಪಿಸ್ಟ್ಗಳನ್ನ ಕ್ರಿಯೇಟ್ ಮಾಡಿದ್ದೀನಿ ಮತ್ತು ಇಬ್ಬರು ಮೂರು ಜನ ನನ್ನ ಜೊತೆಲೇ ನನ್ನ ಸ್ಟೂಡೆಂಟ್ಸೇ ಕೆಲಸ ಮಾಡ್ತಿದ್ದಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸುಮಾರು 10 ವರ್ಷದಿಂದ ಇಬ್ಬರು ಥೆರಪಿಸ್ಟ್ಗಳಂತೂ ನನ್ನ ಜೊತೆಲೇ ಇದ್ದಾರೆ. ಬೇರೆ ಕ್ಲಿನಿಕ್ ಓಪನ್ ಮಾಡಿ ಇಲ್ಲ ಮೇಡಮ್ ನಿಮ್ಮ ಜೊತೆಲೇ ಇರ್ತೀವಿ, ಇಷ್ಟು ದೊಡ್ಡ ಎಕ್ಸ್ಪೋಷರ್ ನಮ್ಗೆ ಎಲ್ಲಿ ಸಿಗುತ್ತೆ ಅಂತ.
ಹ್ಮ್ ಹ್ಮ್
So I know that it's been possible.
Okay.
Of course ನನ್ನ ಹತ್ರ ಚಿಕ್ಕ ಚಿಕ್ಕ ವರ್ಕ್ಶಾಪ್ಸ್ ಮಾಡ್ತಾರಲ್ಲ, ಈಗ ವೀಕೆಂಡಲ್ಲಿ ಏನಾದರೂ ಒಂದು ವರ್ಕ್ಶಾಪ್ಸ್ ನಡೀತಾನೆ ಇರುತ್ತೆ.
ಹ್ಮ್
ಈಗ ವಿಷನ್ ಬೋರ್ಡ್ ಬಗ್ಗೆ ಮಾಡಿದೆ, ಕರ್ಮ ಥಿಯರಿ ಬಗ್ಗೆ ಮಾಡಿದೆ, ಮ್ಯಾನಿಫೆಸ್ಟೇಷನ್ ಬಗ್ಗೆ, Hypnosis ಬಗ್ಗೆ ವರ್ಕ್ಶಾಪ್ಸ್ ಮಾಡಿದ್ದೀವಿ, Positive Energy, ಟಚ್ Healing ಬಗ್ಗೆ, Crystal Healing ಬಗ್ಗೆ, ಈ ಥರ ಎಷ್ಟು ಒಂದು ನೂರಾರು ಸಬ್ಜೆಕ್ಟ್ಸ್ ಬಗ್ಗೆ ನಾನು ಇದುವರೆಗೂ ಮಾಡಿದ್ದೀನಿ.
ಹ್ಮ್ ಓಕೆ.
ಇದನ್ನು ಅಟೆಂಡ್ ಮಾಡಿರೋರು ಈಗ Kundalini, ನವರಾತ್ರಿ ಅದೆಲ್ಲ ಎಷ್ಟೊಂದು ಜನ ತುಂಬ ಪಾಪ್ಯುಲರ್ ವರ್ಕ್ಶಾಪ್ಸ್ ಇದೆಲ್ಲ, ವಿನ್ನರ್ಸ್ ವರ್ಕ್ಶಾಪ್, ಅವರೇ ಹೇಳ್ತಾರೆ ಇದು ಅಟೆಂಡ್ ಮಾಡಿ ನಂಗೆ ಇದ್ದಿದ್ದು ಲಾಭ ಆಯಿತು, ಇದ್ರ ಬಗ್ಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂತು ಮೇಡಮ್ ಅಂತ.
ಹ್ಮ್ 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 ಹ್ಮ್
ಸೊ ಅದನ್ನೇ ಒಂದು ಬೇಸಿಕ್ ಲೆವೆಲ್ ಅಂಡರ್ಸ್ಟ್ಯಾಂಡಿಂಗ್ ಥರ ತೊಗೋಬಹುದು, ಬಟ್ ಅದನ್ನೂ ಕೂಡ ಬೇಸಿಕ್ ಲೆವೆಲಿಂದ ನಾನು ಹೇಳ್ಕೊಡ್ತೀನಿ. So you can be totally new to this field, but of course you should know what you are learning. ಅಂದರೆ ತೀರಾ ನನಗೇನು ಗೊತ್ತಿಲ್ಲ, I am blind ಅಂತ ಅನ್ನೋದಕ್ಕಿಂತ ನನ್ನ ಬಗ್ಗೆ ಸ್ವಲ್ಪ ತಿಳ್ಕೊಂಡು, ಎಸ್ ನನಗೆ ಈ ಫೀಲ್ಡಲ್ಲಿ ಈ ಜಾನರಲ್ಲಿ ನನಗೆ ಇಂಟ್ರೆಸ್ಟ್ ಇದೆ ಅನ್ನೋರಿಗೆ ಖಂಡಿತ this is a field to go.
Okay.
Yes
So when it comes to healing therapy, science ಮತ್ತು ಸ್ಪಿರಿಚುಯಾಲಿಟಿ ಅನ್ನೋದನ್ನ ಹೇಗೆ ನೀವು ಎರಡೂ ತಗೊಂಡು ಈ ಒಂದು Healing Therapy ಕೋರ್ಸ್ನ ನೀವು teach ಮಾಡ್ತೀರಾ ಸ್ಟೂಡೆಂಟ್ಸ್ಗೆ?
yes ಯಾಕೆಂದರೆ ಈ Energy ಇಂಬ್ಯಾಲೆನ್ಸಸ್ನೆಲ್ಲ ನಾವು ಹ್ಯಾಂಡಲ್ ಮಾಡ್ತೀವಲ್ಲ ಪೇಷಂಟ್ಗಳದ್ದು, ಯಾಕಂದರೆ ಬೇಗ ರಿಸಲ್ಟ್ಸ್ ಬರಬೇಕು ಅಂದರೆ ನಾವು ಬರೀ ಒಂದು ಜಾನರಲ್ಲಿ ಟ್ರೀಟ್ ಮಾಡಿದ್ರೆ ಆಗಲ್ಲ. ಅವ್ರ ಮನಸ್ಸು ಅವ್ರ Energy ಎರಡನ್ನೂ ನಾವು ನೋಡಬೇಕಾಗತ್ತೆ.
ಹ್ಮ್ ಹ್ಮ್
ಆಗ ನಮ್ಮ ಪ್ರೊಟೆಕ್ಷನ್ನಿಗೆ ಅಥವಾ ಅವರನ್ನು ತುಂಬ ಡೀಪ್ ಲೆವೆಲಲ್ಲಿ ಕರೆಕ್ಟ್ ಮಾಡೋಕ್ಕೆ ಸ್ಪಿರಿಚುವಲ್ ಎನ್ಹ್ಯಾನ್ಸ್ಮೆಂಟ್ ಬೇಕೇ ಬೇಕಾಗತ್ತೆ. ಕೆಲವು ಸಿದ್ಧಿಗಳನ್ನು ಖಂಡಿತ ಪಡ್ಕೋಬೇಕಾಗತ್ತೆ, ಪ್ರಾಕ್ಟೀಸ್ ಮಾಡಬೇಕಾಗತ್ತೆ.
okay.
ಅದರಿಂದ ಹೌದು, ಆಧ್ಯಾತ್ಮಿಕವಾಗಿ ಒಂದಷ್ಟು ಕ್ರಿಯೆಗಳನ್ನು ಖಂಡಿತ ಹೇಳ್ಕೊಡ್ತೀನಿ, ಅದನ್ನು ರೂಢಿಸ್ಕೋಬೇಕು, ಪ್ರಾಕ್ಟೀಸ್ ಮಾಡ್ಕೋಬೇಕು, ಅದನ್ನು ಸಿದ್ಧಿಸ್ಕೊಳ್ಳೋಕ್ಕೆ ಹೋಮ್ವರ್ಕ್ ಹೇಳ್ಕೊಡ್ತೀನಿ, ಅದನ್ನು ಮಾಡಬೇಕು, ನಾನು ಟೆಸ್ಟ್ ಮಾಡ್ತೀನಿ. ಈಗ ಒಂದು ಅಟ್ಯೂನ್ಮೆಂಟ್ ಫಾರ್ ಎಕ್ಸಾಂಪಲ್, ದೀಕ್ಷೆ ಕೊಡುವಂಥದ್ದು, ಅದು ಕೂಡ ತುಂಬ ಸೈಂಟಿಫಿಕ್ ಪ್ರಾಸೆಸ್.
ಹ್ಮ್
ಅದು ನಾನು ಮಾಡಿಸಿ ಅದನ್ನು ಮತ್ತೆ ನೀವು ಅದನ್ನು ಮಾಡೋದನ್ನು ನೋಡಿ ಅದಕ್ಕೆ ಎಸ್ ಎಲ್ಲಿ ಕರೆಕ್ಷನ್ಸ್ ಇದೆ ಮಾಡೋ ಲೆವೆಲಿಂದ ಹಿಡಿದು ಅದಕ್ಕೆ ಆ ಬೇಕಾಗೋ Energy ನಾವು ಪ್ರೊಜೆಕ್ಟ್ ಮಾಡೋಕೆ ಆಗ್ತಾ ಇದೆಯಾ ಅಲ್ಲಿವರೆಗೂ there will be guidance. And yes, ಆಧ್ಯಾತ್ಮಿಕ ಸಾಧನೆ ಜೊತೆಯಲ್ಲೇ ಇದನ್ನು ಕೂಡ ಹೇಳ್ಕೊಡ್ತೀನಿ, ಅದರಲ್ಲಿ ಡೌಟೇ ಇಲ್ಲ.
Okay. So after completing the course ಸ್ಟೂಡೆಂಟ್ಸ್ಗೆ ನೀವು ಯಾವ ಥರ ಸಪೋರ್ಟ್ ಮಾಡ್ತೀರಾ?
ಎಸ್, ಖಂಡಿತ ಗೈಡೆನ್ಸ್ ಇರುತ್ತೆ. ಇನ್ಫ್ಯಾಕ್ಟ್ ನಾನು ಯಾವಾಗಲೂ ಹೇಳ್ತಿರ್ತೀನಿ, ನನ್ನ ಸ್ಟೂಡೆಂಟ್ಸ್ ಒಂಥರ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಥರ. ಇವತ್ತಿಗೂ ನನ್ನ ಪರ್ಸನಲ್ ಫೋನಲ್ಲಿ ಎಷ್ಟೋ ಸ್ಟೂಡೆಂಟ್ಸ್ಗಳ ನಂಬರ್ ಇದೆ. ಅವ್ರು ಫೋನ್ ಮಾಡ್ತಾರೆ, ನಮ್ಮ ಮನೆಗೆ ಬರ್ತಾರೆ, ಅವ್ರ ಊರಿಗೆ ಹೋದಾಗ ನಾವು ಹೋಗ್ತೀವಿ. ಸೊ ಆ ಅಸಿಸ್ಟೆನ್ಸ್ ಇಲ್ಲ, ಕೋರ್ಸ್ ಆಗೋಯ್ತು, doors are closed, I am not somebody like that. I been in touch with all my previous students so far in so many years. So that continuous guidance will be there. In fact ನಾನು ಯಾರ್ಯಾರು ಕೋರ್ಸಿಗೆ ಬರ್ತೀನಿ ಮೇಡಮ್ ಅಂತಾರೋ, ಇವಾಗ ಆಲ್ರೆಡಿ ತುಂಬ ಜನ ಎನ್ರೋಲ್ ಆಗಿದ್ದಾರೆ, ಅವ್ರನ್ನ ಇಂಟರ್ವ್ಯೂ ಮಾಡಿದ್ದೀನಿ. ಯಾಕೆ ಕೋರ್ಸ್ ಮಾಡ್ತಾ ಇದ್ದೀರಾ, ಫೀಸ್ ಕಟ್ತಾ ಇದ್ದೀರಲ್ಲ, ಇದನ್ನು ಹೇಗೆ ನ್ಯಾಯ ಒದಗಿಸ್ತೀರಾ, ನೀವು ಸ್ಟಾರ್ಟ್ ಮಾಡ್ತೀರಾ ಪ್ರಾಕ್ಟೀಸು, ನಿಮ್ಮ ಇದಕ್ಕೆ ಇವಾಗ ಯಾರೋ ಹೌಸ್ ವೈಫ್ ಅವ್ರ ಗಂಡನ ಹತ್ರ ದುಡ್ಡು ತೊಗೊಂಡು ಬಂದು ಕೋರ್ಸ್ ಫೀಸ್ ಕಟ್ಟ ಅಟೆಂಡ್ ಮಾಡಿರ್ತಾರೆ. ಅವ್ರು ಯಾವ ಥರ ತೊಗೊಳ್ತಾರೋ ಇಲ್ವ, ಯಾಕಂದರೆ ತುಂಬ ಜನ ಮೇಡಮ್ ಕಲಿಯೋಕ್ಕೆ ಸಿಗ್ತಾ ಇದೆ, ಈ ಥರ ವಿದ್ಯೆ ತುಂಬ ರೇರು, ನೀವು ಆಮೇಲೆ ನೋಡ್ಕೊಳ್ಳೋಣ ಮೇಡಮ್, ಪ್ರಾಕ್ಟೀಸ್ ಮಾಡೋದಲ್ಲ ಹೇಳ್ಕೊಡಿ ಅಂತಾರೆ. ಬಟ್ ನನಗೆ ನನ್ನ ಕಾನ್ಷಿಯಸ್ ಹೇಳುತ್ತೆ, ಅಟ್ಲೀಸ್ಟ್ ಅವ್ರು ಹಾಕಿರೋ ಫೀಸನ್ನು ಅವರು ಅಫ್ಕೋರ್ಸ್ ಹಾಕಿರೋ ಫೀಸ್ ವಾಪಸ್ ತೊಗೊಳಕ್ಕೆ ಈಸಿಯಾಗಿ ಆಗತ್ತೆ. ನಾನು ಈ ಫೀಲ್ಡಲ್ಲಿ ಪ್ರೊಫೆಷನಲ್ ಆಗಿ ತುಂಬ ವರ್ಷದಿಂದ ಕೆಲಸ ಮಾಡ್ತೀನಿ, ಜನದಲ್ಲಿ ನನಗೆ ರೆಕಗ್ನಿಷನ್ ಇದೆ ಒಳ್ಳೆ ಕೆಲಸಕ್ಕೆ, ನಾನು ಹೈಯರ್ ಎಂಡಲ್ಲಿ ಚಾರ್ಜ್ ಮಾಡ್ಬೋದು. ಅವರು ತುಂಬ ಸುಲಭವಾಗಿ ಅವರು ತನ್ನ ಫೀಸನ್ನು ರಿಕವರ್ ಮಾಡೋಕ್ಕಾಗಬೇಕು, ಅವ್ರ ಒಂದು ಜೀವನಾಂಶನೂ ಅದರಿಂದ ಮಾಡ್ಕೊಳ್ಳೋಕ್ಕಾಗಬೇಕು, ಒಂದೇನೋ ಒಂದು ಅದನ್ನು ನನ್ನ ಸೈಡ್ ಇನ್ಕಮ್ ಅಂತ ಕರೆಯೋದಿಲ್ಲ, ಆದರೆ ಆ ಕಾನ್ಫಿಡೆನ್ಸು ಕೂಡ ಕೊಡ್ಬೋದು. You can create a profession out of it. So yes, ಆ ನಿಟ್ಟಿನಲ್ಲಿ ಹೇಗೆ ಕ್ಲಿನಿಕ್ ಸೆಟಪ್ ಹೇಗಿರಬೇಕು, ಕ್ಲೈಂಟ್ಸ್ ಜೊತೆ ಹೇಗೆ ಇಂಟ್ರ್ಯಾಕ್ಟ್ ಮಾಡಬೇಕು, ನೀವು ನಿಮ್ಮ Energy ನ ಹೇಗೆ ಹಿಂಗೆ ಮಾಡಬೇಕು, ಅದು ಕ್ಲಾಸಲ್ಲಿ ಹೇಳ್ಕೊಡೋದಲ್ಲದೆ even otherwise when they have doubts, I am any day available for them and their support. So that guidance will be there. And yes, ಆ ಒಂದು ಕಾನ್ಫಿಡೆನ್ಸ್ ಅವ್ರಿಗಿರ್ಬೇಕಷ್ಟೆ. ಎಸ್,
ಓಕೆ, ಆ್ಯಂಡ್ ಆಲ್ಸೋ ಈ ಒಂದು ಕೋರ್ಸ್ನ ಕಲಿತು ಅವರು ಪ್ರೊಫೆಷ್ನಲಿ ಅವರ ಕೆರಿಯರ್ನ ಬಿಲ್ಡ್ ಮಾಡೋಕ್ಕೆ ಸೊ ನಿಮ್ಮ ಸಪೋರ್ಟ್ ಯಾವ ರೀತಿ ಇರುತ್ತೆ?
ಹೌದು. ಎಸ್, ಸೊ ನಾನು in fact part of the syllabus ಅದು ಕೊನೆಯ ಮಾಡ್ಯೂಲಲ್ಲಿ ಆ ಕೆರಿಯರ್ ಬಿಲ್ಡಪ್ ಮಾಡೋದ್ರ ಬಗ್ಗೆನೇ ಟಾಪಿಕ್ಸ್ ಇರುತ್ತೆ.
Okay.
ಯಾಕಂದರೆ ನಾನು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ಕೊಂಬಂದಿದ್ದೀನಿ. ಕಳೆದ ಪಾಡ್ಕಾಸ್ಟಲ್ಲಿ ನಾನು ಹೇಳ್ತಾ ಇದ್ದೆ, ನಿಮ್ಗೆ ನೆನಪಿರ್ಬೋದು, ನಾನು ಇದನ್ನು ಒಂದು ಪುಟಾಣಿ ಗರಾಜಿನ ಜಾಗದಲ್ಲಿ ಒಂದು ಕ್ಲಿನಿಕ್ ಸೆಟಪ್ ಮಾಡಿ ಅಲ್ಲಿಂದ ಈ ಲೆವೆಲ್ವರೆಗೂ ನಾನು ಸ್ಟೆಪ್ ಬೈ ಸ್ಟೆಪ್ ಬೆಳೆದಿರುವಂಥದ್ದು. ಸೊ I know ಯಾವ್ದು ಮಾಡಬಾರ್ದು, ಯಾವ್ದು ಮಾಡಬೇಕು, ಯಾವ್ದು ಕ್ಲೈಂಟಿಗೆ ಹೆಲ್ಪ್ ಆಗುತ್ತೆ, ಯಾವುದು ಪ್ರೊಫೆಷನಲಿಸಮ್ ತೋರಿಸುತ್ತೆ, ಯಾವ್ದು ನಮ್ಮ ಪ್ರಾಕ್ಟೀಸ್ ಅನುಕೂಲ ಆಗುತ್ತೆ. So those things will be part of the learning. So ಅವರು ಆ ಒಂದು ಪ್ರೊಫೆಷ್ನಲ್ ಆ್ಯಂಬಿಯನ್ಸನ್ನು ತನ್ನ ಜಾಗದಲ್ಲೂ ಕ್ಯಾಲಿಬರ್ನ ತನ್ನಲ್ಲೂ ಹೇಗೆ ತೊಗೊಂಬರ್ಬೇಕು ಪ್ರಾಕ್ಟೀಸ್ಗೆ, that teaching also will be part of the learning. Yes,
Okay, and also ಈ ಒಂದು Healing Therapy ಯನ್ನು ಯಾವೆಲ್ಲ ಸ್ಟೂಡೆಂಟ್ಸ್ಗಳು ಕೋರ್ಸ್ ಆಗಿ ಚೂಸ್ ಮಾಡ್ಕೊತಾರೆ, so ಆ ಥರ ಸ್ಟೂಡೆಂಟ್ಸ್ಗೆ ನಿಮ್ಮಲ್ಲೇನಾದರೂ ಇಂಟರ್ನ್ಶಿಪ್ ಆಪರ್ಚುನಿಟೀಸು ಅಥವಾ ಮೆಂಟರ್ಶಿಪ್ ಆಪರ್ಚುನಿಟೀಸ್ನ ನೀವು ಕೊಡ್ತೀರಾ?
yes, yes, ಖಂಡಿತ ಹೌದು. ಇನ್ಫ್ಯಾಕ್ಟ್ ನಾನು ಅದಕ್ಕೆ 6 ತಿಂಗಳು ಆದಮೇಲೆ, ಈಗ 6 ತಿಂಗಳು ಬರೀ ಥಿಯರಿ ಕ್ಲಾಸಿಗೆ ಬರೋಕ್ಕಾಗತ್ತೆ ಮೇಡಮ್, ಭಾನುವಾರದೊತ್ತು ನಾನು ಪ್ರಾಕ್ಟಿಕಲಿ ಮತ್ತೆ ಅದನ್ನು ಬರೋಕ್ಕಾಗಲ್ಲ ಅಂದರೆ, ಅದಾದಮೇಲೂ they can definitely work under me. I will give that practical exposure because ನನಗೂ ಕಾನ್ಫಿಡೆನ್ಸ್ ಬರುತ್ತೆ ಪೇಷಂಟ್ನ ಇಂಡಿಪೆಂಡೆಂಟಾಗಿ ಹ್ಯಾಂಡಲ್ ಮಾಡ್ತಾರೆ ಅಂತ.
ಇನ್ನು ಯಾವ ಯಾವ ಫೀಲ್ಡಿಂದ ಬರ್ತಾರೆ ಅದ್ರ ಮೇಲೆ ಪಾಪ ಅವ್ರಿಗೆ ಟ್ರೈನಿಂಗು intense ಆಗಿ ಬೇಕಾ ಬೇಡವಾ ಡಿಪೆಂಡ್ ಆಗುತ್ತೆ. ಈಗ ಒಂದು ಟಿಪಿಕಲ್ ಹೌಸ್ ವೈಫ್ ಪಾಪ, ಅವ್ರ ಊರಿಂದ ಯಾವತ್ತೂ ಹೊರಗಡೆನೇ ಹೋಗಿಲ್ಲ, ಅವರಿಗೆ ಸ್ವಲ್ಪ ನಾವು ಜಾಸ್ತಿ ಅವ್ರಿಗೆ ಅದ್ರ ಒಳಗಡೆ ಇಂಡಲ್ಜ್ ಮಾಡಿಸ್ಬೇಕಾಗತ್ತೆ.
ಹ್ಮ್
ಈಗ ಯಾರೋ ಸೈಕಾಲಜಿ ಸ್ಟೂಡೆಂಟ್ ಬಂದ್ರಪ್ಪ, ನಂಗೆ ಇದು ಕಲಿಬೇಕು ಅಂತ, for her it might be a little easy.
ಹ್ಮ್
ಅಥವಾ ಆಲ್ರೆಡಿ ಯಾರೋ ಏನೋ ಪ್ರಾಕ್ಟೀಸ್ ಮಾಡ್ತಿದ್ದಾರೆ, ನ್ಯೂಮರಾಲಜಿನೋ ಟ್ಯಾರೋ ಕಾರ್ಡೋ ವಾಸ್ತು ಪ್ರಾಕ್ಟೀಸ್ ಮಾಡ್ತಿದ್ದಾರೆ, ಇದು ಕಲಿಬೇಕು ಅಂತ ಬರ್ತಾರೆ. For them client interaction will be much easier compared to somebody was just passed out from degree, ಅಥವಾ ನಾನು ಇಂಜಿನಿಯರ್ ಆಗಿ 20 ವರ್ಷ ಸರ್ವ್ ಮಾಡಿದ್ದೀನಿ, ಇವಾಗ ನಂಗೆ ಸಾಕು ಅನಿಸ್ತು, ನಂಗೆ ಈ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದೆ, ನಂಗೆ ಇದರಿಂದ ತುಂಬ ಹೆಲ್ಪ್ ಆಗಿದೆ, ಅವರಿಗೆ ಪ್ರಾಬ್ಲಿ ನಾವು ಈ ಡೈಮೆನ್ಷನ್ನ ಸ್ವಲ್ಪ ಡೀಪಾಗಿ ಇಂಟ್ರೊಡ್ಯೂಸ್ ಮಾಡಬೇಕಾಗತ್ತೆ.
okay.
ಸೊ ಬ್ಯಾಕ್ಗ್ರೌಂಡ್ ಯಾವುದೇ ಇದ್ದರೂ ಅವರಿಗೆ ಇಂಡಿವಿಜುವಲ್ ಎಕ್ಸ್ಪೋಷರ್ ಖಂಡಿತ ಇರುತ್ತೆ.
ಓಕೆ, ಸೊ ಈ ಒಂದು ಪರ್ಟಿಕ್ಯುಲರ್ ಕೋರ್ಸ್ ಸರ್ಟಿಫೈಡ್ ಕೋರ್ಸ್ ಆಗಿರುತ್ತಾ ಅಥವಾ ಏನಾದರೂ ಜಸ್ಟ್ ವರ್ಕ್ಶಾಪ್ ರೀತಿಯಲ್ಲಿ ಏನಾದರೂ ಪ್ರೊವೈಡ್ ಮಾಡ್ತೀರಾ?
ಹೌದು, ಇಲ್ಲ, ಖಂಡಿತ ನಮ್ಮ ಸಂಸ್ಥೆ ಕಡೆಯಿಂದ certification for completion of healers course will be given at the end of 6 months. But of course ನಾನು ಅದಕ್ಕೆ ಬೇಕಾಗುವಂಥ ಟೆಸ್ಟು ಎಕ್ಸಾಮ್ ಎಲ್ಲ ಕೊಟ್ಟೆ ಕೊಡ್ತೀನಿ, ಪಾಸ್ ಆಗೋ ಥರನೂ ಅವ್ರ ಬೆನ್ನಿಂದ ಇರ್ತೀವಿ. ಆದರೆ it is a certification course because I want them to practice eventually.
okay.
Yes,
So ಈ ಒಂದು ಕೋರ್ಸ್ಗೆ ಏನಾದರೂ ಎಲಿಜಿಬಿಲಿಟಿ ಇದೆಯಾ ಎನ್ರೋಲ್ ಆಗೋಕ್ಕೆ?
ಎಲಿಜಿಬಿಲಿಟಿ ಅನ್ನೋ ಥರದ್ದೇನೂ ಇಲ್ಲ. ಆದರೆ ಒಂದೇ ಒಂದು ಏನು ಅಂದರೆ ಈ ಫೀಲ್ಡಲ್ಲಿ ಇರಬೇಕಾಗಿರೋ ನಂಬಿಕೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನನಗೂ ಒಂದು ಮೈಂಡ್ ಇದೆ, Energy ಇದೆ, Energy ಮೆಡಿಸಿನ್ ಅನ್ನೋದು ಪ್ರಾಕ್ಟಿಕಲಿ ಸಹಾಯ ಮಾಡುತ್ತೆ, ಅದ್ರ ಮೂಲಕ ನಾನು 10 ಜನಕ್ಕೆ ಸಹಾಯ ಮಾಡಬಹುದು, ಈ ಥರ ರಿಸೆಪ್ಟಿವಿಟಿ ಅಂತ ಹೇಳ್ತೀವಲ್ಲ, ಅದಿರಬೇಕು.
ಹ್ಮ್ ಹ್ಮ್
ರಿಸೆಪ್ಟಿವಿಟಿ ಇಲ್ಲದೆ ಇದ್ದರೆ ಏನಿದು ವರ್ಕ್ ಆಗುತ್ತಾ ನೋಡೋಣ, ಆ ಲೆವೆಲ್ ಬಂದು ಕೋರ್ಸ್ ಮಾಡಿದ್ರೆ ಕಷ್ಟ ಆಗುತ್ತೆ.
ಹ್ಮ್
ಅದನ್ನೆಲ್ಲ ಎಕ್ಸ್ಪೆರಿಮೆಂಟು ನೀವು ಮೊದಲೇ ಮಾಡ್ಕೊಳ್ಳಿ, ನನ್ನ ಹತ್ರ ಬೇಕಾದ್ರೆ ಟ್ರೀಟ್ಮೆಂಟ್ ತೊಗೊಳ್ಳಿ, ಕನ್ಸಲ್ಟೇಷನ್ಗೆ ಬನ್ನಿ, ನನ್ನ ವೀಡಿಯೋಸ್ ನೋಡಿ.
ಹ್ಮ್ ಹ್ಮ್
ಅವಾಗ ಏನಾಗುತ್ತೆ, ನಿಮ್ಗೆ ಆ sceptical mindset, doubtful mindset ಹೋಗಿ ಕರೆಕ್ಟು ಇದು this is the way for me ಅನ್ನೋದು ಆ ಒಂದು ಸ್ಪಂದನೆ ಮಾಡುವಂಥ ಎಲಿಮೆಂಟ್ ಜಾಸ್ತಿ ಆಗುತ್ತೆ.
ಹ್ಮ್
ಅದೇ ಇಲ್ಲದೆ ನೀವು ಪೂರ್ತಿ ನೋಡೋಣ ಇದಾಗತ್ತಾ ಅಂತ ನೋಡೋಣ ಅಂತ ಬಂದರೆ, ಇದು ಒಂದಿನದ್ದು ಚಿಕ್ಕ ಪುಟ್ಟ ಕೋರ್ಸ್ ಅಲ್ಲ. ಎಷ್ಟೋ ವರ್ಕ್ಶಾಪ್ ಫ್ರೀಯಾಗೆಲ್ಲ ಮಾಡ್ತೀನಿ ಅಥವಾ ಚಿಕ್ಕ ಚಿಕ್ಕ ವರ್ಕ್ಶಾಪ್ಸ್ ಮಾಡ್ತೀನಿ, ಆ ಥರ ಅಲ್ಲ.
ಹ್ಮ್
6 ತಿಂಗಳು ಕೋರ್ಸ್ ಇದು. It's something like a higher education. So ಅದಕ್ಕೆ ಅದರಲ್ಲಿ ನಂಬಿಕೆ ಮತ್ತು ತನ್ನನ್ನು ತಾನು ತೊಡಗಿಸ್ಕೊಳ್ತೀನಿ, ಹಾರ್ಡ್ ವರ್ಕ್ ಮಾಡ್ತೀನಿ ಅನ್ನುವಂಥ ಒಂದು ಬಿಲೀಫ್ ಸಿಸ್ಟಮ್ ಬಿಟ್ಟರೆ ಬೇರೆ ಏನು ಕ್ರೈಟೀರಿಯಾ ಇಲ್ಲ.
okay. ಹ್ಮ್
ಆದರೂ ನಾನು ಅವ್ರನ್ನ ಮೊದಲು ಇಂಟರ್ವ್ಯೂ ಮಾಡ್ತೀನಿ. ಇವ್ರು ಬಂದರು, ಫೀಸ್ ಕೊಟ್ಟರು, ಮೇಡಮ್ ನಾನು Healer ಆಗ್ತೀನಿ ಬಂದರು ಅಂದ ತಕ್ಷಣ ಖಂಡಿತ ನಾನು ತೊಗೊಳಕ್ಕೆ ರೆಡಿ ಇಲ್ಲ.
ಓಕೆ.
ನನಗೆ ಆ ಫೀಲಿಂಗ್, ಆ ಫೇತ್ ಬರಬೇಕು, ಎಸ್ ಈ ಸೈನ್ಸನ್ನು ಇವ್ರ ಕೈಗೆ ಕೊಟ್ಟರೆ, ಯಾಕಂದರೆ ನಾನು ನನ್ನ 20 ವರ್ಷದ ರಿಸರ್ಚಿನ ಸೀಕ್ರೆಟ್ಸನ್ನು ಕೊಡ್ತಾ ಇದ್ದೀನಿ ಅಲ್ವಾ. ಈಗ ನನಗೆ 2 PhD ಯಾರೋ ಸುಮ್ಮನೆ ಓಡ್ ಬಂದು ಕೊಟ್ಟಿರಲ್ಲ, ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಸುಮ್ಮನೆ ಅವ್ರೇನು ಕಾಯ್ತಾ ಇರಲಿಲ್ಲ ಕೊಡೋಕ್ಕೆ. I have proved my worth, ಅದಕ್ಕೋಸ್ಕರ ನಾನು ಈ ಲೆವೆಲಲ್ಲಿ ಬಂದಿದ್ದೀನಿ. ಇದನ್ನು ಇನ್ನೊಬ್ರಿಗೆ ಪಾಸ್ ಮಾಡ್ತೀನಿ ಅಂದರೆ ಅವ್ರು ನೆಟ್ಟಗೆ ಅದನ್ನು ಉಪಯೋಗಿಸ್ಕೋತಾರ ಅನ್ನೋ ನಂಬಿಕೆ ನಂಗಿರ್ಬೇಕಲ್ವಾ.
ಹೌದು
ಯಾಕಂದರೆ ಇದು ಸುಮ್ಮನೆ ಏನೋ ವಿದ್ಯೆ ಅಲ್ಲ, ಇದೊಂಥರ ಮಿಸ್ಟೀರಿಯಸ್ ಸೈನ್ಸ್, ಅಕಲ್ಟ್ ಸೈನ್ಸ್ ಎಲ್ಲ ಇದೆ ಇದರಲ್ಲಿ ಅಲ್ವಾ.
ಹೌದು. ಓಕೆ.
ಒಂದು Energy ನ ಏನು ಬೇಕಾದ್ರೂ ಮಾಡಿ ಏನೋ ಆಗಿ ಇನ್ನೊಂದೆಲ್ಲ ಆಗ್ಬೋದು. ಇವರು ಸ್ವಾರ್ಥಿಗಳಾಗ್ತಾರೆ, ದುಷ್ಪ್ರಯೋಗ ಮಾಡ್ಕೊಳ್ತಾರೆ, ಅಥವಾ ಕೆಟ್ಟ ಮನಸ್ಥಿತಿ ಇದೆ, ಅಥವಾ ಇದನ್ನು ಕಲಿಯಲ್ಲ ಇವರು, ಸುಮ್ಮನೆ ಟೈಮ್ ಪಾಸ್ ಮಾಡ್ತಿದ್ದಾರೆ, ಏನೋ ಹೊಸದು ಅಂತ ಕಲಿಯಕ್ಕೆ ಬಂದಿದ್ದಾರೆ, ಈ ಥರ ಇದ್ದರೆ ನನ್ಗೆ ಕೊಡೋಕೆ ಆಬ್ವಿಯಸ್ಲಿ ಇಷ್ಟ ಆಗಲ್ಲ.
ಹ್ಮ್ ಹ್ಮ್ ಅಫ್ಕೋರ್ಸ್.
ಅಫ್ಕೋರ್ಸ್ ನಮ್ಮ ಫಾಲೋವರ್ಸ್ ಯಾರೂ ಆ ಥರ ಇಲ್ಲ ಪಾಪ, ಅಂದರೂ ನನಗೊಂದು ಕಾನ್ಫಿಡೆನ್ಸ್ ಬರಬೇಕು.
ಹ್ಮ್.
ಓ ಬನ್ನಿ ಬನ್ನಿ ಎಲ್ಲರೂ ಎನ್ರೋಲ್ ಆಗಿ ಅನ್ನೋ ಥರ ಖಂಡಿತ ಅದಲ್ಲ.
ಓಕೆ. ಹ್ಮ್.
I want to talk to them and if I have a good feeling definitely ಯಾರು ಬೇಕಾದರೂ ಎಜುಕೇಷನ್ ಇದೆಯೋ ಇಲ್ವೋ, ಡಿಗ್ರಿ ಪಾಸ್ ಆಗಿದ್ದೀರಾ, PUCನ ರಿಮೋಟೆಸ್ಟ್ ರಿಮೋಟ್ ಹಳ್ಳಿಯಿಂದನ, ಅಲ್ಲಿ ನನಗೆ ಹಳ್ಳಿ ಜನಕ್ಕೆ ಹೇಳ್ಕೊಡ್ಬೇಕು ಅಂತ ತುಂಬ ಆಸೆ ಇದೆ.
ಹ್ಮ್ ಹ್ಮ್ ಹ್ಮ್.
Because ಅಲ್ಲಿ ಈ ವಿದ್ಯೆಗಳನ್ನು ತಲುಪಿಸೋದಿದೆಯಲ್ಲಮ್ಮ.
ಅವ್ರಿಗೆ ನಾಲೆಡ್ಜ್ ತುಂಬಾ ಕಡಿಮೆ ಇರುತ್ತೆ ಇದ್ರ ಬಗ್ಗೆ, ಇನ್ಫಾರ್ಮೇಶನ್ ಇರಲ್ಲ.
ಹೌದು, ಯಾಕೆ ಅಂದರೆ ಅಲ್ಲಿ ಪ್ಲಾಸ್ಟಿಕ್ ಯೂಸೇಜ್ ನೋಡಿ ಬೆಂಗಳೂರಿಗಿಂತ ಜಾಸ್ತಿ. ನೀವು ನೋಡಿ ಯಾವುದಾದ್ರೂ ಹಳ್ಳಿಗೆ ಹೋದಾಗ ಎಷ್ಟು ಕೆಮಿಕಲ್ ಮೇಲೆ ಡಿಪೆಂಡ್ ಆಗಿದ್ದಾರೆ ಅವರು ಅಂದರೆ, ಅಯ್ಯೋ ನಮಗೆ ನಿಜವಾಗ್ಲೂ ಬೇಜಾರಾಗುತ್ತೆ.
ಹೌದು.
ಅವರು ಎಣ್ಣೆ ಕ್ವಾಲಿಟಿ ಏನು ಅಂತ ನೋಡಲ್ಲ, ಇದು ಪ್ಲಾಸ್ಟಿಕ್ಕು ಇದಕ್ಕೆ ಬಿಸಿ ಹಾಕೊಂಡು ಕುಡಿಬಾರ್ದು ಅಂತ ನೋಡಲ್ಲ, ಒಂದೇ ಬಾಟಲ್ನ 20 ಸತಿ ಯೂಸ್ ಮಾಡಬಾರ್ದು ಅಂತ ನೋಡ್ತಾ ಇಲ್ಲ. ತುಂಬ ಬೇಜಾರಾಗುತ್ತಮ್ಮ. ತುಂಬ ಅಡಲ್ಟರ್ಡ್ ಫುಡ್ಡೆಲ್ಲ ಯೂಸ್ ಮಾಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ನೀವೆಲ್ಲಾದರೂ ಹೋದಾಗ ಗೊತ್ತಾಗುತ್ತೆ. ಪಾಪ ಮುಗ್ಧರು ಅವ್ರಿಗೆ ಗೊತ್ತಿಲ್ಲ. ಬಟ್ ಅಲ್ಲಿ ಈ ಸೈನ್ಸ್ ಸ್ಪ್ರೆಡ್ ಮಾಡೋಕ್ಕೆ ನಾನಂತೂ ಬೆಂಗಳೂರಿಂದ ಎದ್ದೆದ್ದು ಹೋಗೋಕ್ಕಾಗಲ್ಲ.
ಹೌದು.
ಯಾವಾಗಲೂ ಒಂದೊಂದ್ಸತಿ ಏನೋ ವರ್ಕ್ಶಾಪಿಗೆ ಇನ್ವೈಟ್ ಮಾಡ್ತಾರೆ, ಮಾಡ್ತೀವಿ. ಬಟ್ ಅಲ್ಲೇ ಒಬ್ರು ಥೆರಪಿಸ್ಟ್ ಕ್ರಿಯೇಟ್ ಆದರೆ ಎಷ್ಟು ಚೆನ್ನಾಗಿರುತ್ತಲ್ವಾ. ಅದಕ್ಕೆ ಖಂಡಿತ ಬರಬಹುದು, ಕಲಿಬಹುದು, ಆತ್ಮವಿಶ್ವಾಸದಿಂದ ಇನ್ನೊಬ್ರಿಗೂ ಸಹಾಯ ಮಾಡ್ಬೋದು.
ಹ್ಮ್. ಓಕೆ. ಸೊ ಈಗ ನಮ್ಮ ಇಂಡಿಯಾದಲ್ಲಿ Healing Therapy ಎಜುಕೇಷನ್ ಅಂತ ನೋಡೋದಾದ್ರೆ, what is your long term vision?
Yes, ನಾನು ಖಂಡಿತ ಒಂದು ಇಂಟರ್ನ್ಯಾಷನಲ್ ರಿಸರ್ಚ್ ಸೆಂಟರ್ನ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀನಿ. ಕೆಲವು ವರ್ಷಗಳಲ್ಲಿ ಅದ್ರ ಮೇಲೆ ಕೆಲಸ ಮಾಡೋಕ್ಕೂ ಶುರು ಮಾಡ್ತೀನಿ. ಈಗ ಒಂದಷ್ಟು ಅಕ್ರೆಡಿಷನ್ಸ್ನ ನಾನು ಅಕ್ಯುಮುಲೇಟ್ ಮಾಡ್ತಾ ಇದ್ದೀನಿ.
Okay.
Because ನಾವು ಆ ಲೆವೆಲ್ಗೆ ಹೋಗಿ ಅಲ್ಲಿ ಪಿಚ್ಚಿನ್ ಮಾಡಬೇಕು ಅಂದರೆ ನಾವು ಆ ಲೆವೆಲ್ಗೆ ಹಾರ್ಡ್ ವರ್ಕು ಹಾಕಿರಬೇಕು. ಇದೊಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ತೊಗೊಂಡು ಹೋಗಬೇಕು ಅಂತ ತುಂಬ ಆಸೆ ಇದೆ.
ಹೌದು.
ಒಂದು ಇನ್ಸ್ಟಿಟ್ಯೂಟು ರಿಸರ್ಚ್ ಸೆಂಟರ್ನ ಮಾಡಿ ಅದರ ಮೂಲಕ ನಾವು ದೊಡ್ಡ ಪ್ರಮಾಣದಲ್ಲಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಎಜುಕೇಷನ್ ಸಿಸ್ಟಮಲ್ಲಿ ಅಥವಾ ಯಾವುದೇ ಒಂದು ರಿಸರ್ಚ್ ಇರ್ಬೋದು ಹೆಲ್ತ್ ಮತ್ತು ವೆಲ್ನೆಸ್ ಇಂಡಸ್ಟ್ರೀಲಿ, ಈ ಆಸ್ಪೆಕ್ಟ್ಸ್ಗಳನ್ನು, ಈ ಪ್ರೋಟೋಕಾಲ್ಗಳನ್ನು ಅಳವಡಿಸ್ಕೊಳ್ಬೇಕು ಅನ್ನೋದನ್ನು ಪ್ರೊಪೊಗೇಟ್ ಮಾಡಬೇಕು ಅಂತ ನಂಗೆ ತುಂಬ ಆಸಕ್ತಿ ಇದೆ.
ಹ್ಮ್ ಹ್ಮ್. ಓಕೆ.
ಆ ನಿಟ್ಟಿನಲ್ಲಿ ನನ್ನ ಮೆಂಟರ್ಸು ಅಥವಾ ಬೇರೆ ಬೇರೆ ದೇಶದವರೆಲ್ಲ ನನ್ನ ಫ್ರೆಂಡ್ಸ್ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಬಟ್ ಅಫ್ಕೋರ್ಸ್ ನನಗೆ ಬೇಸಿಕ್ ಬೇರೆ ಇರೋದು ನಮ್ಮ ಕನ್ನಡ ನಾಡಲ್ಲಿ.
ಹ್ಮ್ ಹ್ಮ್. ಓಕೆ.
ಯಾಕಂದರೆ ನನಗೆ ಕೇಸ್ ಸ್ಟಡಿ ಅಂತ ಸಿಗೋದು ನಮ್ಮ ಜನರೇ. ಆ ಪ್ರೀತಿ, ಆ ರಿಸೆಪ್ಷನ್ನು, ಮೇಡಮ್ ಮಾಡಿ ಮೇಡಮ್, ನಾನು ಹೌದು ನನ್ನ ಕಾಯಿಲೆ ವಾಸಿ ಮಾಡಿ ಆ ರಿಪೋರ್ಟ್ ನಾನು ಇದು ಮಾಡ್ತೀನಿ ಅನ್ನೋದು, ಅದರಿಂದ ಈ ಫೌಂಡೇಶನ್ ನಂಗೆ ತುಂಬ ಹೆಲ್ಪ್ ಆಗುತ್ತೆ. ನನ್ನ ಗುರಿ ಅದು. ಆ ಗುರಿಯ ನಿಟ್ಟಿನಲ್ಲೇ ನನ್ನ ಎಲ್ಲ ಸ್ಟೂಡೆಂಟ್ಸು ವರ್ಕ್ ಮಾಡಬೇಕು ಅನ್ನೋದು ನನಗೆ ಆಸೆ.
ಹ್ಮ್. ಓಕೆ.
ಎಸ್
ಸೊ ಈ ಒಂದು Healing Therapy ಅನ್ನೋದನ್ನ ಬರೀ ಫೀಮೇಲ್ ಕ್ಯಾಂಡಿಡೇಟ್ಸೇ ತಗೊಂಡು ಕೋರ್ಸ್ಗಳನ್ನ ತೊಗೊಂಡು ಮಾಡಬೇಕಾ, ಅಥವಾ ಮೇಲ್ ಕ್ಯಾಂಡಿಡೇಟ್ಸ್ಗಳು ಈ ಒಂದು Healing Therapy ಕೋರ್ಸ್ಗಳನ್ನ ತೊಗೊಂಡು ಮಾಡ್ಬೋದಾ? ಯಾವ ರೀತಿ ಇರುತ್ತೆ ಅದು?
ಎಸ್, Healing ಎಬಿಲಿಟಿ ಅನ್ನೋದು ಈಗ ಯಾರ್ದು ಚರ್ಮ ಕಟ್ ಮಾಡಿದ್ರು ಎಲ್ಲರ ರಕ್ತ ನಿಂತು ಹೀಲ್ ಆಗುತ್ತಲ್ವಾ, ಎಲ್ಲರದು ಲಿಟ್ರಲಿ ಅಲ್ವಾ? ಅದಕ್ಕೆ ಏಜು ಇದು ಏನೂ ಇಲ್ಲ ಅಲ್ವಾ? ಅದೇ ಥರ Healing ಎಬಿಲಿಟಿ ಅನ್ನೋದು ತುಂಬ ಒಳ್ಳೆ ಪ್ರಶ್ನೆ ನೀವು ಕೇಳಿದ್ದು. ತುಂಬ ಜನಕ್ಕೆ ಅನ್ಸುತ್ತೆ ಹೀಲರು ಥೆರಪಿಸ್ಟ್ ಅಂದರೆ ಹೆಣ್ಮಕ್ಳು ಮಾತ್ರ ಅಂತ. ನೋ, ಯಾರು ಬೇಕಾದ್ರೂ ಮಾಡ್ಬೋದು.
ಓಕೆ.
ಅಫ್ಕೋರ್ಸ್ ನಾನು ತುಂಬ ಚಿಕ್ಕ ಮಕ್ಕಳಿಗೆ ಹೇಳ್ಕೊಡೋದಿಲ್ಲ ಈ Healing ಕೋರ್ಸನ್ನು.
ಬಿಲೋ 18?
ಎಸ್, ಖಂಡಿತ ಇಲ್ಲ, ಬಿಲೋ 18 ಖಂಡಿತ ಇಲ್ಲ.
ಓಕೆ.
ಅಟ್ಲೀಸ್ಟ್ ಅವ್ರು ಒಂದು 18 ಇಯರ್ಸ್ ಆಗಿರಬೇಕು.
ಹ್ಮ್.
ಅದಾದಮೇಲೆ ಏನೂ ಏಜ್ ಲಿಮಿಟ್ ಇಲ್ಲ.
ಹ್ಮ್ ಹ್ಮ್.
ಇನ್ಫ್ಯಾಕ್ಟ್ ನಾನು ತುಂಬ ವರ್ಕ್ಶಾಪ್ಗಳನ್ನು ಒಬ್ಬರು 108 ಇಯರ್ಸ್ ಇರೋರು, ತುಳಸಿ ಉಪಾಧ್ಯಾಯ ಅಂತ ಅವ್ರ ತಾಯಿ, ಅವರು ನನ್ನ ವರ್ಕ್ಶಾಪನ್ನು ತುಂಬ ವರ್ಷದಿಂದ ಅಟೆಂಡ್ ಮಾಡ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಏಜ್ ಲಿಮಿಟ್ ಇಲ್ಲ ಇದಕ್ಕೆ. ಬಟ್ ಅಫ್ಕೋರ್ಸ್ ಪ್ರಾಕ್ಟಿಷನರ್ ಆಗಿ ಕೆಲಸ ಮಾಡಬೇಕು ಅಂದರೆ ಸ್ವಲ್ಪ strength and stamina.
Hmm.
And don't worry, ನಿಮಗೆ ಬೇರೆ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ನೀವು ಇಲ್ಲಿ ಬಂದು ಚಿಕಿತ್ಸೆ ತೊಗೊಂಡು, ಅಂದರೆ ಅದಕ್ಕೆ ಸಪ್ರೇಟಾಗಿ ಮತ್ತೆ ಚಿಕಿತ್ಸೆ ಏನು ಬೇಡ, Healing ಕೋರ್ಸ್ ಮಾಡ್ತಾ ಮಾಡ್ತಾನೆ ನಿಮಗೆ ನಾನು ಪರ್ಸ್ನಲಿ ಅದನ್ನು ರೆಕ್ಟಿಫೈ ಮಾಡಿ ಬೂಸ್ಟ್ ಮಾಡಿ ಆ ಎನ್ಕರೇಜ್ಮೆಂಟ್ ಕೊಟ್ಟು ಥೆರಪಿಸ್ಟ್ ಆಗಿ ನಿಮ್ಮನ್ನು ರಿಲೀಸ್ ಮಾಡುವಂಥ ಒಂದು ಪರ್ಸ್ನಲ್ ಲೆವೆಲಲ್ಲಿ ಕನೆಕ್ಟ್ ಆಗುವಂಥ ಆಸಕ್ತಿ ನನಗಿದೆ. And I believe in such a service always.
okay. So ಇವಾಗ ಇಂಟ್ರೆಸ್ಟೆಡ್ ಸ್ಟೂಡೆಂಟ್ಸ್ ಯಾರಾದರೂ ಎನ್ರೋಲ್ ಮಾಡ್ಕೊಬೇಕು ಅಂತಂದರೆ ಅಥವಾ ಫೀಸ್ ಬಗ್ಗೆ ತಿಳ್ಕೊಬೇಕು ಅಂತಂದರೆ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ನಿಮ್ಮನ್ನು?
Yes, ನಾವು ಡಿಸ್ಕ್ರಿಪ್ಷನಲ್ಲಿ ಖಂಡಿತ ನಂದು ಕ್ಲಿನಿಕ್ದು ಡೀಟೇಲ್ಸನ್ನು ಮೆನ್ಷನ್ ಮಾಡ್ತೀವಿ. ಅದು ಕಾಂಟ್ಯಾಕ್ಟ್ ನಂಬರ್ ಇರಬಹುದು ಇತ್ಯಾದಿ. ಅವರು ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡು ನಾನು ಕ್ಲಿನಿಕಲ್ಲಿ ಇದ್ದಾಗ ಬಂದು ನನ್ನೇ ಭೇಟಿ ಆಗಬಹುದು. I will personally explain the charges. Of course ಇದು 6 months course with practical exposure. So ನಾನು ವೀಕ್ಲಿ ಮಾಡೋ ಕೋರ್ಸ್ ಅಷ್ಟಂತೂ ಡೆಫಿನೆಟ್ಲಿ ಇರಲ್ಲ. ಇದೊಂದು ಬಿಗ್ ಕಮಿಟ್ಮೆಂಟ್, ನಾನೇ ಹೇಳ್ತೀನಿ.
ಹ್ಮ್
It's a big commitment because life time ನೀವೊಂದು Healer ಆಗಿ ಕೆಲಸ ಮಾಡಿ ನಿಮ್ಮ ಸುತ್ತಮುತ್ತವ್ರು ಇರೋರಿಗೆಲ್ಲ ಈ ವಿಚಾರವನ್ನು ತಿಳಿಸ್ಕೊಡುವಂಥ ಒಂದು ಕೆಪಾಸಿಟಿ ಡೆವಲಪ್ ಮಾಡ್ಕೊಳ್ತೀರಾ.
ಹ್ಮ್. ಓಕೆ.
ಆದ್ದರಿಂದ ನಾನು ನನ್ನ ಲೈಫಲ್ಲಿ ಪರ್ಸ್ನಲಿ ಎಷ್ಟು ಇನ್ವೆಸ್ಟ್ ಮಾಡಿ ಎಷ್ಟು ಹಾರ್ಡ್ ವರ್ಕ್ ಡೆಡಿಕೇಶನ್ ಕೊಟ್ಟನೋ ಅದರಲ್ಲಿ ಖಂಡಿತ 1% ಅಷ್ಟೇ ನನ್ನ ಕ್ಲೈಂಟ್ಸ್ಗೆ ಆಗ್ತಾ ಇರೋದು. ಇನ್ನೊಂದು ವಿಷಯ ಏನು ಅಂದರೆ, ಪ್ರೀವಿಯಸ್ ಬ್ಯಾಚ್ ಅವ್ರಿಗೆ ಏನು ನಾನು ಫೀಸ್ ಹಾಕಿದ್ನೋ ಅದಕ್ಕಿಂತ ಕಮ್ಮಿನೇ ಹೇಳ್ತಾ ಇದ್ದೀನಿ in fact, because my intention was to totally spread awareness on drugless therapy.
hmm hmm. Okay.
That was my core intention. ಅದಕ್ಕೋಸ್ಕರ ನಾನು I didn't want to ಇಷ್ಟು ವರ್ಷ ಆಗಿದೆ let me shoot up the fees ಆ ಥರ ಮಾಡಿದೆ. ಅದಕ್ಕಿಂತ ಇನ್ನೂ ಸ್ವಲ್ಪ ಕಮ್ಮಿಗೆ ಇನ್ನೊಂದು ನಾಮಿನಲ್ ಡಿಸ್ಕೌಂಟ್ ಕೊಟ್ಟು ಅದೇ ಫೀಸಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. But of course you will have to meet me, I will explain the thing and they can contact.
Okay.
Yes,
So overall ಈಗ ನಮ್ಮ ಕಳೆದ ಎಪಿಸೋಡಲ್ಲಾಗಿರ್ಬೋದು ಅಥವಾ ಈ ಒಂದು ಎಪಿಸೋಡಲ್ಲಾಗಿರ್ಬೋದು, ಸೊ ಸಾಕಷ್ಟು ಇನ್ಫಾರ್ಮೇಷನ್ನ ಕೊಟ್ಟಿದ್ದೀರಾ. ಡೆಫಿನೆಟ್ಲಿ ನಮ್ಮ ಜನಕ್ಕೂ ಕೂಡ ಇವಾಗ Drugless Therapy ಬಗ್ಗೆ ಆಗಿರ್ಬೋದು ಅಥವಾ ಈ ಒಂದು Healing ಕೋರ್ಸ್ ಬಗ್ಗೆ ಆಗಿರ್ಬೋದು ಸಾಕಷ್ಟು ಇನ್ಫಾರ್ಮೇಷನ್ ಸಿಕ್ಕಿರುತ್ತೆ ಅಂತ ನಾನು ಕೂಡ ಭಾವಿಸ್ತೀನಿ.
yes, yes,
so ನಿಮ್ಮ ಥರನೇ ಮತ್ತಷ್ಟು ಥೆರಪಿಸ್ಟ್ ನಮ್ಮ ಸೊಸೈಟಿಗೆ ಬರಲಿ ಅಂತ ನಾವು ಕೂಡ ಕೇಳ್ಕೊತೀವಿ.
yes,
So thank you so much for joining us in this interview. Thank you so much.
yes. Thank you, thank you Ramya ಅವರೇ. Thank you, thank you.